ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಏಳನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಶುದ್ಧ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಎರಡರ ಪುಸ್ತಕ ಇದು. ಈ ಒಂದು ಭಾಗ ಎರಡರ ಪುಸ್ತಕದಲ್ಲಿ ನೋಡಿದರೆ ಭೂಗೋಳ ವಿಜ್ಞಾನದಲ್ಲಿ ಅಧ್ಯಾಯ ಇಪ್ಪತ್ತೇಳು ಅಂಟಾರ್ಟಿಕಾ, ಈ ಒಂದು ಅಧ್ಯಾಯದಲ್ಲಿ ಬರ್ತಕ್ಕಂತಹ ಅಭ್ಯಾಸದ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಓಕೆನಾ? ಈ ಒಂದು ಅಭ್ಯಾಸದ ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ. ಓಕೆನಾ? Let start. ಇಲ್ಲಿ ನೋಡಿ, ಇಲ್ಲಿ ಮೊದಲು ಏನ್ ಕೊಟ್ಟಿದ್ದಾರೆ, ಇಲ್ಲಿ ಅಭ್ಯಾಸಗಳಂತ ಕೊಟ್ಟಿದ್ದಾರೆ. ಮೊದಲ ಗಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಕೇಳಿದ್ರೆ, ಹೌದಾ? ಇಲ್ಲಿ ಮೊದಲೊಂದು ಬಿಟ್ಟ ಸ್ಥಳ ನೋಡಿ, ಅಂಟಾರ್ಟಿಕಾ ಖಂಡಕ್ಕೆ ಇರುವ ಸಮೀಪದ ಭೂಭಾಗ ಅಂತ ಕೇಳಿದ್ರೆ ಯಾವ್ದ್ರಿಗಿನ ಕೇಪ್ ಹಾರ್ನ್ ಅಂತಕ್ಕಂಥದ್ದು. ಓಕೆ, ಅದಾಂತರ ಎರಡನೇದು ಅಂಟಾರ್ಟಿಕಾ ಖಂಡವನ್ನು ಶೋಧಿಸಿದವರು ಯಾರು ಅಂದ್ರಿಗಿನ ಚಾರ್ಲ್ಸ್ ವಿಲ್ಸ್ ಅಂತಕ್ಕಂಥವ್ರು. ಓಕೆ, ಮೂರನೇದು ದಕ್ಷಿಣ ಕಾಂತ ಧ್ರುವ ಕಂಡು ಹಿಡಿದವನು ಯಾರಂದ್ರಿಗಿನ ಇಂಗ್ಲೆಂಡಿನ ಶಾ ಕಲ್ಫನ್. ಓಕೆ, ಆ ನಂತರ ನಾಲ್ಕನೇದು ಅಂಟಾರ್ಟಿಕಾ ಭಾರತೀಯ ತಂಡ ಸ್ಥಾಪಿಸಿದ ಮೊದಲ ಸಂಶೋಧನಾ ಕೇಂದ್ರ ಯಾವುದಂತಂದ್ರಿಗಿನ ದಕ್ಷಿಣ ಗಂಗೋತ್ರಿ. ಇಲ್ಲಿ ಕಾಣ್ತಾ ಇದೆಯಾ? ಅದೇನೆ. ಓಕೆ, ಆ ನಂತರ ಇಲ್ಲಿ ಬಿಟ್ಟ ಸ್ಥಳ ಅಂತಕ್ಕಂಥದ್ದಾಯ್ತು. ಅದಾಂತ ಎರಡನೇ ರೋಮನಕ್ಕೆ ಕೊಡಿದ್ರೆ ಎರಡನೇ ರೋಮನಕ್ಕೆ ಏನಂದ್ರಿಗಿನ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. ಇದು ನೋಡ್ತಾ ಹೋಗೋಣ. ಓಕೆ, ಚಿಕ್ಕನಕ್ಷರಲ್ಲಿ ಭೂಗೋಳ ವಿಜ್ಞಾನ ಅಧ್ಯಾಯ ಇಪ್ಪತ್ತೇಳು ಅಂತಕ್ಕಂಥ ಚಿಕ್ಕನಕ್ಷರಲ್ಲಿ ಬರ್ರಿ. ಪಾಠದ ಶೀರ್ಷಿಕೆ, ಪಾಠದ ಹೆಸರಿದೆ ಎಲ್ಲ ಅಂಟಾರ್ಟಿಕಾ ಅಂತಕ್ಕಂಥ ದಪ್ಪನ ಅಕ್ಷರಲ್ಲಿ ಬರೆದು ಕೆಲ ಅಂಡರ್ಲೈನ್ ಮಾಡಿ. ಈ ಒಂದು ಪಾಠ ಇವತ್ತು ಬರ್ತಾ ಇರ್ತೀರ, ಆ ಡೇಟ್ ಅನ್ನು ಇಲ್ಲಿ ಮೆನ್ಷನ್ ಮಾಡಿ. ಓಕೆ ಮಕ್ಕಳೇ, ಆ ಅಂತೆ ಮೊದಲನೇ ರೋಮನಕ್ಕೆ ಬಿಟ್ಟ ಸ್ಥಳ ಬರೆದ ನಂತರ ಎರಡನೇ ರೋಮನಕ್ಕೆ ಬರೀತಾ ಹೋಗಿ ಮಕ್ಕಳೇ. ಓಕೆ, ನಾನು ಇಲ್ಲಿ ಎರಡನೇ ರೋಮನಕ್ಕೆ ಬರ್ದೀನಿ, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. ಓಕೆ, ಆ ನಂತರ ಮೊದಲೊಂದು ಪ್ರಶ್ನೆ ನೋಡಿದ್ರಲ್ಲಿ ಅಂಟಾರ್ಟಿಕಾ ಭೂಖಂಡದ ಸ್ಥಾನ ಮತ್ತು ವಿಸ್ತೀರ್ಣ ತಿಳಿಸಿ. ಇದಕ್ಕ ಸ್ಥಾನ ತಿಳಿಸ್ಬೇಕು, ವಿಸ್ತೀರ್ಣ ತಿಳಿಸ್ಬೇಕು, ಎರಡು ತಿಳಿಸ್ತಾ ಹೋಗ್ತೇನೆ. ಓಕೆನಾ? ನೋಡಿ, ದಕ್ಷಿಣ ಧ್ರುವದ ಸುತ್ತ ವ್ಯಾಪಿಸಿರುವ ಭೂಖಂಡ ಅಂಟಾರ್ಟಿಕ್ ಅಂಟಾರ್ಟಿಕಾ ವೃತ್ತ ಅಥವಾ ಅರವತ್ತಾರು ಡಿಗ್ರಿ ಮೂವತ್ತು ನಿಮಿಷ ದಕ್ಷಿಣ ಅಕ್ಷಾಂಶದೊಳಗೆ ಹರಡಿಕೊಂಡ ಖಂಡ. ಇದು ಸ್ಥಾನ. ಇದು ಇದರ ವಿಸ್ತೀರ್ಣ ಆದರೆ ಇದರ ವಿಸ್ತೀರ್ಣ ಹದಿನಾಲ್ಕು ಪಾಯಿಂಟ್ ಎರಡು ಮಿಲಿಯನ್ ಚದುರ ಕಿಲೋಮೀಟರ್ಗಳಂತಕ್ಕಂಥದ್ದು. ಓಕೆ, ಹಾ, ಅದಾನಂತರ ಎರಡನೇದು ಅಂಟಾರ್ಟಿಕಾ ಖಂಡದ ಭೌಗೋಳಿಕ ಸನ್ನಿವೇಶ ವಿವರಿಸಿ ಅಂತಿದೆ. ಓಕೆ, ಉತ್ತರ ನೋಡಿ, ಪಾಯಿಂಟ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅಂಟಾರ್ಟಿಕಾ ಖಂಡವನ್ನು ಸುತ್ತಲೂ ಜಲರಾಶಿಗಳು ಆವರಿಸಿವೆ. ಈ ಜಲರಾಶಿಯನ್ನು ದಕ್ಷಿಣ ಸಾಗರವೆಂದೇ ಕರೆಯಲಾಗಿದೆ ಅಂತಕ್ಕಂಥದ್ದು. ಆನಂತರ ಲ್ಯಾಟಿನ್ ಅಮೆರಿಕಾದ ದಕ್ಷಿಣ ತುತ್ತ ತುದಿಯ ಕೇಪ್ ಹಾರ್ನ್ ಈ ಖಂಡದ ಸಮೀಪಕ್ಕಿರುವ ಭೂಭಾಗ. ಇದು ಬಿಟ್ಟ ಸ್ಥಳದಲ್ಲಿ ಕೇಳಿದರೆ ಹೌದಾ? ಆ ನಂತರ ನೆಕ್ಸ್ಟ್ ಪಾಯಿಂಟ್ ನೋಡಿ, ಈ ಖಂಡದ ಪೂರ್ವಕ್ಕೆ ಹಿಂದೂ ಮಹಾಸಾಗರ ಇದೆ, ಪಶ್ಚಿಮಕ್ಕೆ ಪೆಸಿಫಿಕ್ ಮಹಾಸಾಗರ ಇದೆ ಹಾಗೂ ವಾಯುವ್ಯಕ್ಕೆ ಅಟ್ಲಾಂಟಿಕ್ ಮಹಾಸಾಗರಗಳಿವೆ ಅಂತಕ್ಕಂಥದ್ದು. ಓಕೆ, ಆ ನಂತರ ನೋಡಿ ಎರಡನೇದಾಯ್ತು. ಮೂರನೇ ನೋಡಿ, ಮೂರನೇದು ಕೇಳಿದ್ರೆ ಅಂದ್ರೆ ಇನ್ನ ಅಂಟಾರ್ಟಿಕಾ ಖಂಡದ ಪ್ರಮುಖ ಪರ್ವತ ಮತ್ತು ಶಿಖರಗಳನ್ನು ತಿಳಿಸಿರಿ ಅಂತ ಕೇಳಿದರೆ ಉತ್ತರ Trans Ellsworth, Prince Charles Antarctica ಖಂಡದ ಪ್ರಮುಖ ಪರ್ವತ ಮತ್ತು ಶಿಖರಗಳಾಗಿವೆ ಅಂತಕ್ಕಂಥದ್ದು. ಮೂರು ಟ್ರಾನ್ಸ್ ಎಲ್ಸ್ವರ್ತ್, ಪ್ರಿನ್ಸ್ ಚಾರ್ಲ್ಸ್ ಅಂತಕ್ಕಂಥದ್ದು. ಓಕೆ, ಆ ನಂತರ ನಾಲ್ಕನೇ ನೋಡಿ, ನಾಲ್ಕನೇ ಏನ್ ಕೇಳಿದರೆ ಅಂತ ನೋಡಲ್ಲಿ ಅಂಟಾರ್ಟಿಕಾ ಖಂಡದ ಸಸ್ಯ ಮತ್ತು ಪ್ರಾಣಿಗಳನ್ನು ಹೆಸರಿಸಿ. ಇಲ್ಲಿರ್ತಕ್ಕಂಥ ಸಸ್ಯ ಮತ್ತು ಪ್ರಾಣಿಗಳ ಹೆಸರಿಸಿ. ಇಲ್ಲಿ ನಿಮಗೆ ಉತ್ತರ ಬರ್ತಾ ಇದ್ದೀನಿ. ಅಂಟಾರ್ಟಿಕಾ ಖಂಡದ ಸಸ್ಯಗಳು ಪಾಚಿ, ಶಿಲಾವಲ್ಕ, ಹವಾಸೆ ಅಂತಕ್ಕಂಥದ್ದು ಸಸ್ಯವರ್ಗ ಇಲ್ಲಿ ಸಿಗ್ತಕ್ಕಂಥದ್ದು. ಅಂಟಾರ್ಟಿಕಾ ಖಂಡದ ಪ್ರಾಣಿಗಳು ನೋಡಿದರೆ ಪೆಂಗ್ವಿನ್, ತಿಮಿಂಗಲ, ಸೀಲ್, ಕ್ರಿಲ್ ಮೀನು ಮತ್ತು ಇತರೆ ಅಂತಕ್ಕಂಥದ್ದು, ಕ್ರಿಲ್ ಮೀನು ಅಂತಕ್ಕಂಥದ್ದು. ಓಕೆ, ಚಿತ್ರ ಕಾಣ್ತಾ ಇದೆಯಾ? ಅವೇನೆ. ಓಕೆ, ಐದನೇ ಅಂಟಾರ್ಟಿಕಾದಲ್ಲಿ ಭಾರತದ ಸಂಶೋಧನಾ ಕೇಂದ್ರಗಳ ಹೆಸರುಗಳನ್ನು ತಿಳಿಸಿರಿ ಅಂತ ಕೇಳಿದರೆ. ಓಕೆ, ಇಲ್ಲಿ ನೋಡಿ ಉತ್ತರ ದಕ್ಷಿಣ ಗಂಗೋತ್ರಿ, ಪ್ರಿಯ ಪ್ರಿಯದರ್ಶಿನಿ, ಮೈತ್ರಿ, ಭಾರತಿ ಇವುಗಳು ಅಂಟಾರ್ಟಿಕಾದಲ್ಲಿ ಭಾರತದ ಸಂಶೋಧನಾ ಕೇಂದ್ರಗಳ ಹೆಸರುಗಳು ಅಂತ ನಾನು ತಿಳಿಸಿದ್ದೀನಿ. ಓಕೆ ಮಕ್ಕಳೇ, ಓಕೆ, ಹಾಗಾದ್ರೆ ಈ ಒಂದು ಪ್ರಶ್ನೋತ್ತರ ಭಾಗ ಅಂತಕ್ಕಂಥದ್ದು ಮುಗೀತು. ಈ ಒಂದು ವಿವರಣೆ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಹಾಗೇನೆ ಯಾವೊಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾಮೆಂಟ್ಸ್ ಕಾಮೆಂಟ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸ ತೆಗಿಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.